ಪೂರ್ವನಿಗಜಿತ ಒಂದು ಕಾರ್ಯಕ್ರಮ ಇದ್ದರಿಂದ ಡೆಲ್ಲಿಗೆ ಹೋಗಿದ್ದೆ ಇಷ್ಟಾದರೂ ಸಹ ನಾನು ಹದಿನೇಳನೇ ತಾರೀಕು ವಿಚಾರಣೆಗೆ ಬರ್ತೇನೆ ಅಂತ ಹೇಳಿ ಮುಂಚೆನೆ ಲಿಖಿತ ಮೂಲಕ ನಾನು ತಿಳಿಸಿದೆ ಸೊ ಹೈಕೋರ್ಟ್ ಸಹ ಇದಕ್ಕೆ ತಡೆಯಾಜ್ಞೆ ನೀಡಿದೆ ನಾನು ಸೋಮವಾರ ವಿಚಾರಣೆಗೆ ಹೋಗ್ತಾ ಇದ್ದೇನೆ ಅನಾವಶ್ಯಕವಾಗಿ ಗೊಂದಲ ಉಂಟು ಮಾಡುವಂಥದ್ದು ಕೆಲವರು ಮಾಡಿದ್ರು ಯಾರು ನಾನು ದೂರಕ್ಕೆ ಇಷ್ಟಪಡೋದಿಲ್ಲ ವಾಸ್ತವಿಕ ಎಲ್ರಿಗೂ ಗೊತ್ತಿದೆ ಥ್ಯಾಂಕ್ ರಾಜಕೀಯ ಧನ್ಯವಾದ ನಾನು ನಾನೀಗ ಯಾರ ಮೇಲೂ ದೂರಕ್ಕೆ ಹೋಗೋದಿಲ್ಲ ಕಾಲವೇ ಎಲ್ಲ ತೀರ್ಮಾನ ಮಾಡುತ್ತೆ ವಾಸ್ತವಿಕ ಸ್ಥಿತಿ ಏನಂತ ಜನರಿಗೆ ಗೊತ್ತಿದೆ ಸೊ ಯಾರು ಈ ತರ ಕುತಂತ್ರ ಮಾಡ್ತಾ ಇದಾರೆ ಅವರೆಲ್ರಿಗೂ ಸಹ ತಕ್ಕ ಪಾಠ ಜನ ಗಳಿಸ್ತಾರೆ ಹಿಂದ್ಗಡೆ ಕಂಪ್ಲೇಂಟ್ ಕೊಟ್ಟಿದ್ದು ಮತ್ತೆ ಅದ್ರ ಬಗ್ಗೆ ನಾನು ಚರ್ಚೆ ಮಾಡಕ್ಕೆ